ನಿಮಗೆ ಗೊತ್ತಿದೆಯಾ, ಕರ್ನಾಟಕದ ಕರಾವಳಿಯಲ್ಲಿ ಇವಾಗಲೂ ಕೂಡ ಸ್ತ್ರೀ ಪ್ರಾಮುಖ್ಯತೆಯನ್ನು ಸೂಚಿಸುವ ಅಳಿಯಕಟ್ಟು ಸಂಪ್ರದಾಯವನ್ನು ಪಾಲಿಸ್ತಾರೆ. ಪದ್ಧತಿಯ ಪ್ರಕಾರ ಮನೆಯ ಹೆಣ್ಣು ಮದುವೆಯ ನಂತರ ತನ್ನ ತವರು ಮನೆಯ ಯಾವುದೇ ಸಂಬಂಧಗಳನ್ನು ಬಿಡಬೇಕಾಗಿಲ್ಲ. ತವರು ಮನೆಯ ಆಸ್ತಿಯಲ್ಲಿ ಇವಳಿಗೇ ಮೇಲುಗೈ. ಇನ್ನು ಮದುವೆಯ ನಂತರ ಕೂಡ ಅವಳ ತವರು ಮನೆಯ ದೈವದೇವರೇ ಇವಳಿಗೂ ಹಾಗೂ ಇವಳ ಮುಂದಿನ ಮಕ್ಕಳಿಗೂ ದೈವದೇವರು. ಒಟ್ಟಿನಲ್ಲಿ ಹೇಳಬೇಕಾದಲ್ಲಿ ತುಳುನಾಡಿನ ಮೂಲ ದ್ರಾವಿಡ ಆಚರಣೆಗಳನ್ನು ಪಾಲಿಸುವ ಅಥವಾ ಸರಳವಾಗಿ ಹೇಳಬೇಕಾದಲ್ಲಿ ದೈವದ ನುಡಿ ಪಾಲಿಸುವ ಜನಿವಾರ ಧರಿಸದೇ ಇರುವ ತುಳುನಾಡಿನ ಮೂಲ ಪಂಥಗಳಿಗೆ ಸ್ತ್ರೀಯರೇ ವಂಶ ಉದ್ಧರಿಸುವವರು. ಕುಟುಂಬದ ಸ್ತ್ರೀಯರನ್ನು ಬಿಟ್ಟು ಆಚರಣೆಗಳನ್ನು ಮಾಡುವಂತಿಲ್ಲ. ಪುರುಷ ಪ್ರಧಾನವಾಗಿ ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಎನ್ನುವ ಸಂಪ್ರದಾಯವೇ ಇದ್ದ ಕಾಲದಿಂದ ಅಳಿಯಕಟ್ಟು ಹೇಗೆ ಬಂತು, ಇದಕ್ಕೆ ಕಾರಣವಾದ ಶಕ್ತಿ ಯಾವುದು, ಜಯಪಾಂಡ್ಯನು ಭೂತಾಳ ಪಾಂಡ್ಯನಾದದ್ದು ಹೇಗೆ ಎಂದು ತಿಳಿದು ಬರೋಣ. ಮಧುರೈ ಪಾಂಡ್ಯವಂಶದ ಸಾಹುಕಾರ ಕೇಶವ ಪಾಂಡ್ಯನ ಮಗನಾದ ದೇವಪಾಂಡ್ಯನು ಪೂರ್ವ ಕರಾವಳಿಯಿಂದ ಅಂದರೆ ಪ್ರಸ್ತುತದ ತಮಿಳುನಾಡಿನಿಂದ ಕೇರಳದ ಪಶ್ಚಿಮ ಕರಾವಳಿಗೆ ತೆರಳಿ ಅಲ್ಲಿ ವ್ಯಾಪಾರದಲ್ಲಿ ತೊಡಗಿಸಿಕೊಂಡನಂತೆ. ಕೇರಳದ ಮಲಯಾಳ ರಾಜ್ಯದ ರಾಜನಾದ ಚೇರುಮಾನ ಪೆರುಮಾಳನು ದೇವಪಾಂಡ್ಯನಿಗೆ ಆಶ್ರಯ ನೀಡಿದ್ದರಿಂದ ದೇವಪಾಂಡ್ಯನು ಪೆರುಮಾಳ ರಾಜನಿಗೆ ಆಪ್ತನಾದನು. ಆ ದಿನಗಳಲ್ಲಿ ತುಳುನಾಡಿನ ಬಾರಕೂರು ವ್ಯಾಪಾರಕ್ಕೆ ಹೆಸರು ಮಾಡಿದ ಬಂದರಾಗಿತ್ತೆಂದು ತಿಳಿದು ಬಾರಕೂರಿಗೆ ವಲಸೆ ಬಂದನು. ಕೋಟ್ಯಾಧಿಪತಿಯಾದ ದೇವಪಾಂಡ್ಯನು ಒಂದು ದಿನ ತನ್ನ ಆಪ್ತನಾದ ನಾರಾಯಣ ಪಾಂಡ್ಯನನ್ನು ಕರೆಯಿಸಿ ಅವನಿಂದ ಹಡಗಿನ ನೀಲನಕ್ಷೆಯನ್ನು ಪಡೆದು ಹಡಗಿಗೆ ಬೇಕಾದ ಮಾಹಿತಿಗಳನ್ನು ಬಲ್ಲವರಿಂದ ಸಂಗ್ರಹಿಸುತ್ತಾನೆ. ದಕ್ಷಿಣ ದೇಶದಿಂದ ಶಿಲ್ಪಿಗಳನ್ನು ಕರೆಯಿಸಲು ಜನರನ್ನು ಕಳುಹಿಸಿದನು. ತಡಮಾಡದೆ ಶಿಲ್ಪಿಗಳಿಗೆ ಹಡಗಿನ ಕಾರ್ಯವನ್ನು ಪ್ರಾರಂಭಿಸಲು ಸೂಚಿಸುತ್ತಾನೆ. ಶಿಲ್ಪಿಗಳು ದೇವಪಾಂಡ್ಯನ ಆಜ್ಞೆಯಂತೆ ಮರಗಳನ್ನು ಕಡಿಯಲು ಪ್ರಾರಂಭಿಸಿದರು. ಈ ಮರಗಳ ಪೈಕಿ ಒಂದು ಕದಂಬ ವೃಕ್ಷ ಇವರಿಗೆ ಆಶ್ಚರ್ಯ ಮೂಡಿಸಿದಂತೂ ನಿಜ. ದೊಡ್ಡ ಗಾತ್ರದ ಮರವನ್ನು ಆನೆಯ ಮೂಲಕ ಧರೆಗಿಳಿಸಿ ಹಡಗು ನಿರ್ಮಾಣದ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಒಟ್ಟು ನೂರ ಇಪ್ಪತ್ತ್ಮೂರು ಜನ ಶಿಲ್ಪಿಗಳು ಹಗಲು ರಾತ್ರಿ ಊಟ ನಿದ್ದೆ ಎಣಿಸದೆ ತಮ್ಮ ಯಜಮಾನ ದೇವಪಾಂಡ್ಯನ ಕನಸಿಗಾಗಿ ಶ್ರಮಿಸಿದರು. ಸರಿಸುಮಾರು ಮೂರು ವರ್ಷ ನಾಲ್ಕು ತಿಂಗಳು ಇಪ್ಪತ್ತೇಳು ದಿನಕ್ಕೆ ಹಡಗು ಕಟ್ಟುವ ಕೆಲಸ ಪೂರೈಸಿದರು. ಹಡಗನ್ನು ಸಮುದ್ರಕ್ಕೆ ಇಳಿಸುವ ಮುನ್ನ ಕುತ್ತಿಪೂಜೆ ಮಾಡಬೇಕೆಂದು ಸಂಕಲ್ಪಿಸಿ ಒಂದು ಸಾವಿರ ಪಡಿಯಕ್ಕಿ, ಒಂದು ಸಾವಿರ ಪಡಿ ಅರಳು, ಒಂದು ಸಾವಿರ ಪಡಿ ವೀಳ್ಯದೆಲೆ ಇನ್ನಿತರ ಸಾತ್ವಿಕ ಭೋಜನಗಳನ್ನು ಸಿದ್ಧಪಡಿಸಿದರು. ಅಲ್ಲದೆ ಬಲಿಕ್ರಮಾದಿಗಳನ್ನು ಮಾಡುವ ಸಲುವಾಗಿ ಒಂದು ಸಾವಿರ ಕೋಳಿ ಹಾಗೂ ಒಂದು ಸಾವಿರ ಆಡುಗಳನ್ನು ಸಿದ್ಧಪಡಿಸಿದರು.
ಪೂಜಾದಿ ಕ್ರಮಗಳನ್ನು ಪೂರೈಸಿದ ದೇವಪಾಂಡ್ಯನು ಹಡಗನ್ನು ಸಮುದ್ರಕ್ಕೆ ಇಳಿಸಲು ಮುಂದಾಗುತ್ತಾನೆ. ಎಷ್ಟೇ ಪ್ರಯತ್ನ ಮಾಡಿದರೂ ಹಡಗನ್ನು ಸಮುದ್ರಕ್ಕೆ ಇಳಿಸಲು ಸಫಲವಾಗುವುದಿಲ್ಲ. ಆನೆ ಬಲ ಪ್ರಯೋಗಿಸಿದರೂ ಆಗದೇ ಇರುವುದನ್ನು ಗಮನಿಸಿದ ದೇವಪಾಂಡ್ಯ ಕೈ ಜೋಡಿಸಿ ನಿಲ್ಲುತ್ತಾನೆ. ಹಡಗನ್ನು ತನ್ನ ಶಕ್ತಿಯ ಮೂಲಕ ತಡೆದಂಥ ಅಬ್ಬರದ ಕುಂಡೋದರ ದೈವ ದೇವಪಾಂಡ್ಯನ ಎದುರು ಪ್ರತ್ಯಕ್ಷವಾಗುತ್ತದೆ. ನೀವು ಹಡಗನ್ನು ತಯಾರಿಸಲು ಬಳಸಿದ ಕದಂಬ ವೃಕ್ಷದಲ್ಲಿ ತಾನು ವಾಸವಾಗಿದ್ದು ಈಗ ನನಗೆ ಆಶ್ರಯವಿಲ್ಲದಂತಾಗಿದೆ. ಈ ಕಪಾಲಕ್ಕೆ ನರಬಲಿ ಬಿದ್ದಾಗ ಮಾತ್ರ ನಿನ್ನ ಹಡಗು ಸಮುದ್ರಕ್ಕೆ ತಲುಪುತ್ತದೆ ರಾಜನ್ ಎನ್ನುತ್ತದೆ ಕುಂಡೋದರ ದೈವ. ಅದೆಷ್ಟು ಚರ್ಚೆ ನಡೆಸಿದರೂ ವಿಫಲನಾಗುತ್ತಾನೆ. ದೇವಪಾಂಡ್ಯನು ಇಲ್ಲಿ ಜೈನ ಕನ್ಯೆಯಾದ ಶಿವದೇವಿಯನ್ನು ಮದುವೆ ಮಾಡಿಕೊಂಡಿದ್ದನು. ಇವರಿಗೆ ಏಳು ಜನ ಗಂಡು ಮಕ್ಕಳು. ತನ್ನ ತಂಗಿಯಾದ ಸತ್ಯವತಿಯನ್ನು ಇಲ್ಲಿಯ ಸೌಮ್ಯ ವೀರಪಾಂಡ್ಯನಿಗೆ ಮದುವೆ ಮಾಡಿಕೊಟ್ಟು ವೈವಾಹಿಕ ಸಂಬಂಧವನ್ನು ಏರ್ಪಡಿಸಿದ್ದನು. ತನ್ನ ಪತ್ನಿಯಾದ ಶಿವದೇವಿಯ ಬಳಿ ಬರುವ ದೇವಪಾಂಡ್ಯನು ನಡೆದ ಘಟನೆಗಳನ್ನು ವಿವರಿಸುತ್ತಾ ಏಳು ಜನ ಮಕ್ಕಳಲ್ಲಿ ಒಬ್ಬನ ಬಲಿ ಕೊಡುವಂತೆ ಕೇಳಿದನು. ಇದನ್ನು ಕಡಾಖಂಡಿತವಾಗಿ ನಿರಾಕರಿಸಿದ ಶಿವದೇವಿ ತನ್ನ ಏಳು ಜನ ಮಕ್ಕಳನ್ನು ಕರೆದುಕೊಂಡು ರಾತ್ರೋರಾತ್ರಿ ಮನೆಯಿಂದ ಹೊರನಡೆದಳು. ಬೆಳಿಗ್ಗೆ ಈ ವಿಷಯವನ್ನು ಅರಿತ ದೇವಪಾಂಡ್ಯನು ಇಲ್ಲೇ ಇರುವ ತನ್ನ ತಂಗಿ ಸತ್ಯವತಿಯನ್ನು ಭೇಟಿಯಾಗಿ ವಿಷಯವನ್ನು ತಿಳಿಸುತ್ತಾನೆ. ತನ್ನ ಅಣ್ಣನ ಸಂಕಟವನ್ನು ಅರಿತ ಸತ್ಯವತಿ ತನ್ನ ಒಬ್ಬನೇ ಮಗನಾದ ಜಯಪಾಂಡ್ಯನನ್ನು ಬಲಿಕೊಡಲು ನಿರ್ಧರಿಸುತ್ತಾಳೆ. ದೇವಪಾಂಡ್ಯನು ಜಯಪಾಂಡ್ಯನನ್ನು ಕರೆದುಕೊಂಡು ದೈವದ ಎದುರು ತಂದು ಬಲಿ ಪಡೆಯುವಂತೆ ಕೇಳಿಕೊಳ್ಳುತ್ತಾನೆ. ಜಯಪಾಂಡ್ಯನನ್ನು ನೋಡಿದ ಭೂತಗಣ, ಇವನು ಸಾಮಾನ್ಯನಲ್ಲ, ಪೂರ್ವಕಾಲದಲ್ಲಿ ಪಾಂಡ್ಯವಂಶದಲ್ಲಿ ತನ್ನನ್ನು ಶಿವನನ್ನು ಆರಾಧನೆ ಮಾಡಿದ ಕುಟುಂಬದವನು, ಇವನ ಬಲಿಯನ್ನು ನಾನು ಪಡೆಯಲಾರೆ. ಅಲ್ಲದೆ ಈ ಜಯಂತಿಕ ನಗರದ ಮಂಡಲೇಶ್ವರ ಸೌಮ್ಯ ವೀರಪಾಂಡ್ಯನ ಮಗನಾದ ಜಯಪಾಂಡ್ಯನೇ ಈ ಜಯಂತಿಕಾ ನಗರ ಅಥವಾ ಪ್ರಸ್ತುತದ ತುಳುನಾಡಿನ ರಾಜನಾಗಬೇಕು ಎಂದು ಆಜ್ಞಾಪಿಸುತ್ತಾನೆ. ರಾಜನಿಗಾಗಿ ಧರ್ಮಸಿಂಹಾಸನವನ್ನು ಹುಡುಕಿದ ಕುಂಡೋದರನಿಗೆ ಗೋಚರವಾಗಿದ್ದು ಉಜ್ಜಯಿನಿಯ ರಾಜನಾದ ವಿಕ್ರಮಾದಿತ್ಯನ ಸಿಂಹಾಸನ. ನಾವು ಬಾಲ್ಯದಲ್ಲಿ ಕೇಳುತ್ತಿದ್ದ ವಿಕ್ರಮ ಮತ್ತು ಬೇತಾಳನ ಕಥೆಯ ನಾಯಕನೇ ಈ ವಿಕ್ರಮಾದಿತ್ಯ. ವಿಕ್ರಮಾದಿತ್ಯ ಕಾಲವಾಗಿದ್ದು ಅವನ ಆಸ್ಥಾನದ ಸಿಂಹಾಸನವನ್ನು ಜಯಪಾಂಡ್ಯನಿಗೆ ತರಬೇಕು ಎನ್ನುವ ಸಲುವಾಗಿ ಕುಂಡೋದರ ದೈವ ಉಜ್ಜಯಿನಿಗೆ ತೆರಳುತ್ತೆ. ಆಸ್ಥಾನಕ್ಕೆ ಭೇಟಿ ನೀಡಿದ ಕುಂಡೋದರ ಹಿಂದೆ ಮುಂದೆ ನೋಡದೆ ಸಿಂಹಾಸನವನ್ನು ಹಿಡಿದು ನಡೆದ. ಕುಂಡೋದರನನ್ನು ಎದುರಿಸುವ ಶಕ್ತಿ ಅವರಿಗ್ಯಾರಿಗೂ ಇರಲಿಲ್ಲ. ಕಾಡಿನ ಮೂಲಕ ಸಾಗುವ ಕುಂಡೋದರ ಉಜ್ಜಯಿನಿಯ ಮಹಾಕಾಲೇಶ್ವರ ದೇವಸ್ಥಾನದ ಎದುರು ಬೇತಾಳ ಹಾಗೂ ಇನ್ನಿತರ ಶಿವಗಣಗಳನ್ನು ಎದುರಾಗುತ್ತಾನೆ.
ಕುಂಡೋದರನನ್ನು ಅಡ್ಡಗಟ್ಟುವ ಬೇತಾಳ ಮತ್ತು ಇನ್ನಿತರ ಶಿವಗಣಗಳು ನಮ್ಮ ರಾಜ್ಯದಿಂದ ಸಿಂಹಾಸನವನ್ನು ಕೊಂಡೊಯ್ಯಲು ಬಿಡುವುದಿಲ್ಲ ಎಂದು ಅಡ್ಡಗಟ್ಟಿದವು. ಕುಂಡೋದರನು ಇದ್ಯಾವುದಕ್ಕೂ ಕೊಂಚವೂ ಅಂಜದೆ ಯುದ್ಧಕ್ಕೆ ಸಿದ್ಧನಾಗಿಬಿಟ್ಟ. ಇನ್ನೇನು ಘನಘೋರ ಯುದ್ಧ ನಡೆಯಬೇಕು ಎನ್ನುವಷ್ಟರಲ್ಲಿ ಶಿವನೇ ಮಧ್ಯಪ್ರವೇಶಿಸಿದ. ಅಲ್ಲದೆ ಕುಂಡೋದರ ಬೇರ್ಯಾರೂ ಅಲ್ಲ, ತನಗೆ ಅತ್ಯಂತ ಪ್ರೀತಿಪಾತ್ರರಾದಂಥ ತನ್ನದೇ ಶಿವಗಣ ಎಂದು ಹೇಳುತ್ತಾನೆ. ಪೂರ್ವಕಾಲದಲ್ಲಿ ಬ್ರಹ್ಮ ಮಾಡಿದ ತಪ್ಪಿಗೆ ಕೋಪಗೊಂಡು ಬ್ರಹ್ಮನ ಐದು ತಲೆಗಳಲ್ಲಿ ಒಂದು ತಲೆಯನ್ನು ತೆಗೆದುಬಿಟ್ಟೆ. ಇದರಿಂದ ಅಂಟಿದ ಬ್ರಹ್ಮಹತ್ಯಾ ದೋಷದಿಂದ ಬ್ರಹ್ಮ ಕಪಾಲ ನನ್ನ ಕೈ ಬಿಡಲಿಲ್ಲ. ಏನೇ ಮಾಡಿದರೂ ಪ್ರಯೋಜನವಾಗಲಿಲ್ಲ. ನಂತರ ವಿಷ್ಣುವಿನ ಸಲಹೆಯ ಮೇರೆಗೆ ಅದೇ ಬ್ರಹ್ಮ ಕಪಾಲ ಹಿಡಿದು ಭಿಕ್ಷೆ ಬೇಡಿದೆ. ಆವಾಗ ನನ್ನ ಜೊತೆಗೆ ಇದ್ದವನೇ ಈ ಕುಂಡೋದರ. ನಂತರ ಅನ್ನಪೂರ್ಣೇಶ್ವರಿಯ ಭಿಕ್ಷೆಯಿಂದ ಕಪಾಲ ಕೈಯಿಂದ ಕಳಚಿತು. ಕುಂಡೋದರ ಆ ಕಪಾಲವನ್ನು ಪಡೆದನು. ಹಾಗಾಗಿ ಇವನನ್ನು ಬಲಿಪಾತ್ರಧರಂ ಭೂತದೇವಂ ಎಂದು ಕರೆಯುತ್ತಿದ್ದವು. ಅಲ್ಲದೆ ದಾಕ್ಷಾಯಿಣಿಯು ದಕ್ಷನ ಮಾತನ್ನು ಮೀರಿ ತನ್ನನ್ನು ಪತಿಯಾಗಿ ಸ್ವೀಕರಿಸಿದಳು. ದಕ್ಷಯಜ್ಞದಲ್ಲಿ ದೇವಾದಿದೇವತೆಗಳು, ಯಕ್ಷರು, ಗಂಧರ್ವರು, ಕಿನ್ನರರು, ಕಿಂಪುರುಷರು, ಸುರರು, ಬ್ರಾಹ್ಮಣರು, ಋಷಿಮುನಿಗಳನ್ನು ಆಹ್ವಾನಿಸಿದರು. ತನ್ನನ್ನು, ತನ್ನ ಪರಿವಾರ ಮತ್ತು ತನ್ನ ಗಣಗಳನ್ನು ಆಹ್ವಾನಿಸಲಿಲ್ಲ. ಈ ನಿರೀಶ್ವರ ಯಾಗಕ್ಕೆ ಸತಿ ತನ್ನ ಎದುರು ಹಠಮಾಡಿ ತೆರಳಿದಳು. ಪರಿಣಾಮ ದಕ್ಷನಿಂದ ಅವಮಾನಗೊಂಡು ಯಜ್ಞಕುಂಡಕ್ಕೆ ಪ್ರಾಣಾಹುತಿ ಮಾಡಿದಳು. ಇದನ್ನರಿತ ನನ್ನ ಕೋಪಕ್ಕೆ ನನ್ನ ಜಟೆಯಿಂದ ವೀರಭದ್ರ, ಭದ್ರಕಾಳಿಯಂತಹ ಶಕ್ತಿಶಾಲಿ ಗಣಗಳು ಉದ್ಭವವಾಗುತ್ತದೆ. ವೀರಭದ್ರ ಮುಂದಾಳತ್ವದಲ್ಲಿ ಹೊರಟ ಶಿವಪಡೆಯಲ್ಲಿ ಕುಂಡೋದರನೂ ಇದ್ದ. ದೇವಾದಿ ಋಷಿಮುನಿಗಳ ವಿರುದ್ಧದ ಯುದ್ಧದಲ್ಲಿ ಜಯಗಳಿಸಿದ ವೀರಭದ್ರಾದಿಗಳು ಯಜ್ಞಸ್ಥಳಕ್ಕೆ ಧಾವಿಸಿದರು. ವೀರಭದ್ರನು ಯಕ್ಷನ ಶಿರವನ್ನು ಹೋಮಕುಂಡಕ್ಕೆ ಆಹುತಿ ಕೊಡುತ್ತಾನೆ. ಅಲ್ಲೇ ಇದ್ದ ಕುಂಡೋದರ ಆ ಯಜ್ಞಕುಂಡವನ್ನು ಒಂದೇ ಉಸಿರಿನಲ್ಲಿ ತನ್ನ ಹೊಟ್ಟೆಗೆ ಹಾಕಿಕೊಳ್ಳುತ್ತಾನೆ. ಸಂಸ್ಕೃತದಲ್ಲಿ ಉದರ ಎಂದರೆ ಹೊಟ್ಟೆ. ಯಾರ ಹೊಟ್ಟೆ ಒಳಗಡೆ ಕುಂಡ ಇದೆಯೋ ಅವನೇ ಈ ಕುಂಡೋದರ. ಕುಂಡೋದರನ ಮಹಿಮೆಯನ್ನು ಶಿವನ ಬಾಯಿಯಿಂದಲೇ ಕೇಳಿದ ಬೇತಾಳ ಹಾಗೂ ಇನ್ನಿತರ ಶಿವಗಣಗಳು ತಲೆಬಾಗಿದವು. ಶಿವನು ಕುಂಡೋದರನ ಕಾರ್ಯಕ್ಕೆ ತನ್ನ ಬೆಂಬಲವನ್ನು ಸೂಚಿಸಿ ಭೂತ ಪ್ರೇತ ಹಾಗೂ ಇನ್ನಿತರ ಶಿವಗಣಗಳು ಪರಿವಾರ ದೇವತೆಗಳೊಂದಿಗೆ ಜಯಂತಿಕ ಅಥವಾ ಪ್ರಸ್ತುತದ ಬಾರಕೂರಿಗೆ ಬರುತ್ತಾನೆ. ವಿಕ್ರಮಾದಿತ್ಯನ ಸಿಂಹಾಸನದಲ್ಲಿ ಜಯಪಾಂಡ್ಯನಿಗೆ ಪಟ್ಟಾಭಿಷೇಕವನ್ನು ಭೂತಗಣ ಕುಂಡೋದರ ಮಾಡುತ್ತಾನೆ. ಭೂತದಿಂದ ಆಳ್ವಿಕೆ ಪಡೆದ ಜಯಪಾಂಡ್ಯನು ಭೂತಾಳ ಪಾಂಡ್ಯ ಎಂದು ಜನಜನಿತನಾಗುತ್ತಾನೆ. ಅಲ್ಲದೆ ಮುಂದೆ ಈ ಪಟ್ಟಕ್ಕೆ ಯೋಗ್ಯವಿಲ್ಲದವರು ಬಂದಾಗ ಕುಳಿತುಕೊಳ್ಳಲು ಬಿಡುವುದಿಲ್ಲ ಎಂದು ದೇವಪಾಂಡ್ಯನಿಗೆ ತಿಳಿಸುತ್ತಾನೆ. ಅಲ್ಲದೆ ಸತ್ಯವತಿ ತನ್ನ ತವರಿನ ಮೇಲೆ ಇಟ್ಟ ಗೌರವವನ್ನು ನೆನೆಯುತ್ತಾ ಇನ್ನು ಮುಂದೆ ಸ್ತ್ರೀಯರೇ ಕುಲವನ್ನು ಉದ್ಧರಿಸುವಂತಾಗಲಿ ಎನ್ನುವ ಹಾಗೆ ಅಳಿಯ ಕಟ್ಟನ್ನು ಜಾರಿಗೆ ತರುವ ವ್ಯವಸ್ಥೆಯನ್ನು ಮಾಡುತ್ತಾನೆ.
ಇದನ್ನು ಆವಾಗಿನ ಕೇರಳದಲ್ಲೂ ಜಾರಿಗೆ ತಂದು ಮರುಮಕ್ಕತ್ತಾಯಂ ಎಂದು ನಾಮಕರಣ ಮಾಡಲಾಗುತ್ತದೆ. ಈ ರೀತಿ ಕುಂಡೋದರನ ನಂತರ ಶೈವ ಪಂಥಕ್ಕೆ ಅಪಾರ ಗೌರವವು ರಾಜ ಮರ್ಯಾದೆಯು ಈ ಪ್ರದೇಶದಲ್ಲಿ ದೊರಕುತ್ತದೆ. ಈವಾಗಲೂ ಕೂಡ ಅತಿ ಹೆಚ್ಚು ಮಹಾಲಿಂಗೇಶ್ವರನ ಸನ್ನಿಧಿಗಳು ಈ ಪ್ರದೇಶದಲ್ಲಿ ಗ್ರಾಮದೇವರಾಗಿ ಇರುವುದನ್ನು ಗಮನಿಸಬಹುದು. ಅಲ್ಲದೆ ಬಂದ ಶಕ್ತಿಗಳಿಗೆ ಗೌರವಪೂರ್ವವಾಗಿ ಗುಡಿ ಗೋಪುರಗಳನ್ನು ಕಟ್ಟಿಸಿದ ಭೂತಾಳ ಪಾಂಡ್ಯನು ಜಯಂತಿಕಾ ನಗರವನ್ನು ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ದೇವಸ್ಥಾನಗಳೊಂದಿಗೆ ನಿತ್ಯವೂ ಉತ್ಸವಾದಿಗಳು ನಡೆಯುವ ನಿತ್ಯೋತ್ಸವದ ನಾಡಾಗಿ ಬದಲಿಸುತ್ತಾನೆ. ಶಾಸನಗಳಲ್ಲಿ ಭೂತಾಳ ಪಾಂಡ್ಯ ಅಥವಾ ಕುಂಡೋದರ ದೈವದ ಬಗ್ಗೆ ಇತಿಹಾಸಗಳು ದೊರಕದೇ ಇದ್ದರೂ ಇವಾಗಲೂ ಕೂಡ ಬಾರಕೂರಿನ ಹೆಚ್ಚಿನ ಮನೆಗಳಲ್ಲಿ ಇರುವ ಕೈ ಬರಹದ ಪ್ರತಿಗಳಿಂದ ಈಗಿನ ಪಡಸಾಲಕೇರಿಯ ವೀರಭದ್ರ ದೇವಸ್ಥಾನದ ವಠಾರದಲ್ಲಿ ಹಿಂದೆ ಕುಂಡೋದರನ ಗುಡಿ ಇದ್ದು ಪ್ರತಿ ವರ್ಷ ಸಿಡಿ ಉತ್ಸವಾದಿ ಜಾತ್ರೆಗಳು ನಡೆಯುತ್ತಿತ್ತು. ಕ್ರಿಸ್ತಶಕ ಹತ್ತರಿಂದ ಹನ್ನೊಂದನೇ ಶತಮಾನದ ಸುಮಾರಿಗೆ ನರಬಲಿ ಕೊಡುವುದನ್ನು ನಿಲ್ಲಿಸಿ ಪ್ರಾಣಿ ಬಲಿ ನೀಡುವ ಕ್ರಮ ಪ್ರಾರಂಭವಾಯಿತು ಎನ್ನುತ್ತಾರೆ. ಅಲ್ಲದೆ ಇವಾಗ ಪ್ರಸ್ತುತದಲ್ಲಿ ಇರುವ ಬನ್ನಿಮಹಾಕಾಳಿ ದೇವಸ್ಥಾನವೇ ಪೂರ್ವದಲ್ಲಿ ಭೂತಾಳ ಪಾಂಡ್ಯನಿದ್ದ ಅರಮನೆ ಎನ್ನುತ್ತಾರೆ. ಇದಕ್ಕೆ ಪುಷ್ಟಿ ಕೊಡುವ ಹಾಗೆ ಜಯ ಅಥವಾ ಭೂತಾಳ ಪಾಂಡ್ಯನ ನಂತರ ವಿದ್ಯುಮ್ನ ಪಾಂಡ್ಯ, ವೀರಪಾಂಡ್ಯ, ಚಿತ್ರವೀರ್ಯ ಪಾಂಡ್ಯ, ದೇವವೀರ ಪಾಂಡ್ಯ, ಬಲವೀರ ಪಾಂಡ್ಯ, ನಂತರ ಜಯವೀರ ಪಾಂಡ್ಯ ಕೊನೆಯದಾಗಿ ಆಳ್ವಿಕೆ ನಡೆಸಿದ್ದು, ನಂತರ ಬಂದ ರಾಜರಿಗೆ ಯೋಗ್ಯತೆ ಇಲ್ಲದ ಕಾರಣ ಸಿಂಹಾಸನ ಏರಲು ಕುಂಡೋದರ ಬಿಡದ ಕಾರಣ ಕಾಲಕ್ರಮೇಣ ಸಿಂಹಾಸನ ಭೂಗತವಾಯಿತು. ಆ ಭೂಗತವಾದ ಸಿಂಹಾಸನ ಇದೇ ಪ್ರದೇಶದಲ್ಲಿ ಇದ್ದು ಇಲ್ಲಿ ಇರುವ ಶಿವಲಿಂಗ ವಿಕ್ರಮಾದಿತ್ಯನೇ ಪೂಜಿಸಿದ ಶಿವಲಿಂಗವಾಗಿದೆ ಎನ್ನುತ್ತಾರೆ. ಈ ಸ್ಥಳದ ಮೇಲೆ ಪ್ರತಿ ವರ್ಷ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಶ್ರೀಚಕ್ರ ಬರೆದು ವಿಜೃಂಭಣೆಯ ಪೂಜೆ ಆಗುತ್ತದೆ. ಹಾಗೆ ಇಲ್ಲಿ ವಿಕ್ರಮಾದಿತ್ಯನ ಸಿಂಹಾಸನದ ಮೇಲೆ ಇರುವ ಹಾಸಿಗೆಯನ್ನು ಇನ್ನೂ ಕೂಡ ಜೋಪಾನ ಮಾಡಲಾಗಿದೆ. ಇಲ್ಲಿ ಇರುವ ಅತಿ ಪುರಾತನವಾದ ಬನ್ನಿ ವೃಕ್ಷ ರಾಜರ ಕಾಲದ ದಶಮಿಯ ಬನ್ನಿ ಪೂಜಾ ಸಂಪ್ರದಾಯಕ್ಕೆ ಇನ್ನಷ್ಟು ಪುಷ್ಟಿ ಕೊಡುತ್ತದೆ. ದೇವಸ್ಥಾನದ ಹೊರಗೆ ದೇವಿಯ ಬಲಬದಿಯಲ್ಲಿರುವ ಪರಿವಾರ ಶಕ್ತಿಯನ್ನು ಗಮನಿಸಿದಾಗ ಗೋಚರವಾದ ಬೇತಾಳೇಶ್ವರ, ಇದು ವಿಕ್ರಮಾದಿತ್ಯನ ಬೇತಾಳವೇ ಶಿವತ್ವ ಪಡೆದಿರಬಹುದೇ ಎನ್ನುವುದು ನನ್ನ ಸಂದೇಹ. ದೇವಸ್ಥಾನದ ಎಡಬದಿಯಲ್ಲಿ ಪೂರ್ವಕಾಲದಿಂದ ನಂಬಿಕೊಂಡು ಬಂದಿರುವ ಅರಮನೆ ಆಂಜನೇಯ, ಇಲ್ಲಿ ಅರಮನೆ ಇದ್ದ ಕಾರಣವೇ ಅರಮನೆ ಆಂಜನೇಯ ಎನ್ನುವ ನಾಮಾಂಕಿತ ಬಂದಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದ್ದಾನೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಸಂಗ್ರಹಿಸಲು ಹೊರಟ ನಮಗೆ ಬಾರಕೂರು ಸಂಸ್ಥಾನದಲ್ಲಿ ಇಟ್ಟ ಕುಂಡೋದರನ ಮೂರ್ತಿ ಇನ್ನಷ್ಟು ಆಕರ್ಷಣೆ ಮಾಡಿತ್ತು. ಮಾಹಿತಿ ಪಡೆಯುತ್ತಾ ಸಾಗಿದ ನಮಗೆ ಇಲ್ಲಿ ಪೂಜೆಗೊಳ್ಳುತ್ತಿರುವ ಮಗರಂದಾಯ, ಮುಂಡಂತಾಯ, ಮಲರಾಯ, ಜಾರಂದಾಯ, ಕೊಡಮಣಿತ್ತಾಯ, ದುಗ್ಗಲಾಯ, ಕುಕ್ಕಿನಂತಾಯ ಎನ್ನುವ ಏಳು ರಾಜಂದೈವಗಳು ಪೂರ್ವದಲ್ಲಿ ಶಿವದೇವಿಯು ರಾತ್ರೋರಾತ್ರಿ ಮನೆಯಿಂದ ಕರೆದುಕೊಂಡು ಹೋದ ತನ್ನ ಏಳು ಜನ ಮಕ್ಕಳಂತೆ. ಈ ಕುರಿತು ನಾನು ಇಲ್ಲಿಯವರೆಗೆ ಕೇಳಿರಲಿಲ್ಲ. ಇದು ರಾಜಂದೈವಗಳ ಪಾರ್ದಾನ ಅಥವಾ ಯಾವುದೇ ಸಂಗ್ರಹದಲ್ಲಿ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಬಹುದು.